ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು media watch, ನಾನು Shashidhar Bhat. ಸೊ ನಾನು ನಿನ್ನೆ media watch ಮಾಡಿಲ್ಲ, ನಾನು ಊರಿನಲ್ಲಿ ಇಲ್ದಿರುವ ಕಾರಣ, ನಾನು ಆಂಧ್ರ ಪ್ರದೇಶದ ಪ್ರವಾಸದಲ್ಲಿದ್ದೆ ನಿನ್ನೆ. ಈ ಕಾರಣಕ್ಕಾಗಿ ನಾನು ನಿನ್ನೆ media watch ಮಾಡಿಲ್ಲ. ಇವತ್ತಿನ ಎಲ್ಲ ಪತ್ರಿಕೆಗಳು ನನ್ನ ಮುಂದಿವೆ. ಯಥಾ ಪ್ರಕಾರ ಪತ್ರಿಕೆಯಲ್ಲಿ ಬಂದ ಸುದ್ದಿಗಳು, ಸುದ್ದಿಯ ವಿಶ್ಲೇಷಣೆ, ಸುದ್ದಿಯ ಹಿಂದಿನ ಸುದ್ದಿ, ಯಾವ ಸುದ್ದಿಗೆ ಮಹತ್ವ, ಯಾವ ಸುದ್ದಿಗೆ ಮಹತ್ವ ಇಲ್ಲ ಅನ್ನುವುದು ಒಂದು ಕ್ಷಕಿರಣ ಬೀರುವ ಯತ್ನ ನನ್ನದು. ಸೊ ಇವತ್ತಿನ ಕನ್ನಡ ಪತ್ರಿಕೆಗಳಿಂದ ಪ್ರಾರಂಭ ಮಾಡೋಣ. ಮೊದಲ ಸುದ್ದಿ, ಜುಲೈ ಐದರಿಂದ ಜಾರಿ, ನಾಳೆಯಿಂದ ರಾತ್ರಿ ಎಂಟರಿಂದ ಬೆಳಗ್ಗೆ ಐದರವರೆಗೆ ಕರ್ಫ್ಯೂ, ಭಾನುವಾರ ಲಾಕ್ಡೌನ್. ಸೊ ಕರೋನಾ ಏನಿದೆ, ಕರೋನಾ ಎನ್ನುವ ರೋಗ ಯಾವ ರೀತಿಯಾಗಿ ವೈರಸ್ ಹಬ್ಬುತ್ತಾ ಇದೆ ಅನ್ನುವುದು, ಅದಕ್ಕೆ ಮಾರಿಗೀರಿ ಅಂತ ಕರೀತಾರೆ. ಅದನ್ನೆಲ್ಲ ನಾನು ಹೇಳೋದಕ್ಕೆ ಇಷ್ಟ ಇಲ್ಲ, ಅದು ಸರಿಯಾದ್ದಲ್ಲ. ಮಾರಿ ಅನ್ನುವುದು ದೇವತೆ, ಹೆಣ್ಣು ದೇವತೆ. ಯಾವುದು ತಪ್ಪುಗಳಿದ್ದರೂ ಕೂಡ ಈ ದೇಶದಲ್ಲಿ ಹೆಂಗಸರ ಮೇಲೆ ಹಾಕುವ ಒಂದು ಸಂಪ್ರದಾಯ ಇದೆ, ಅದರಂತೆ ಮಾರಿ ಅಂತ ಕರೆದ್ಬಿಡೋದು. ಮಾರಿ ಅನ್ನೋದು ಶಕ್ತಿ ದೇವತೆ, ಅದು ಹೇಗೆ, ಅದು ಭಾಳ ಡಿಫ್ರೆಂಟ್ ಆದ್ದು ಮಾತಾಡೋಣ. ಏನಿವೆ, ಭಾನುವಾರ ಲಾಕ್ಡೌನ್ ಇರುತ್ತೆ, ನಾಳೆಯಿಂದ ಅಂದರೆ ಇವು ರಾತ್ರಿ ಎಂಟರಿಂದ ಬೆಳಗ್ಗೆ ಐದರವರೆಗೆ ಕರ್ಫ್ಯೂ ವಿಧಿಸಲಾಗುತ್ತೆ ಅನ್ನೋದು. ಒಂದೇ ದಿನ ಒಂಬೈನೂರ ಹದಿನೆಂಟು ಮಂದಿಗೆ ಕೋವಿಡ್. ಸೊ ರಾಜಧಾನಿ ಬೆಂಗಳೂರಿನಲ್ಲಿ ಐನೂರ ತೊಂಬತ್ತಾರು ಸೇರಿದಂತೆ ರಾಜ್ಯದಲ್ಲಿ ಶನಿವಾರ ಒಂದೇ ದಿನ ಒಂಬೈನೂರ ಹದಿನೆಂಟು ಕೋವಿಡ್ ಪ್ರಕರಣಗಳು ವರದಿಯಾಗಿವೆ. ಈವರೆಗೆ ವರದಿಯಾದ ಗರಿಷ್ಠ ಪ್ರಕರಣಗಳು ಇದಾಗಿದ್ದು, ಸೋಂಕಿತರ ಸಂಖ್ಯೆ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಕ್ಕೆ ಏರಿಕೆಯಾಗಿದೆ. ಸೊ ಕೊರೋನಾ ಸೋಂಕಿನಿಂದ ಬಳಲುತ್ತಾ ಇದ್ದವರಲ್ಲಿ ಬೆಂಗಳೂರು ಹಾಗೂ ಬೀದರ್ನಲ್ಲಿ ತಲಾ ಮೂರು ಮಂದಿ, ಕಲಬುರಗಿಯಲ್ಲಿ ಇಬ್ಬರು, ಬಳ್ಳಾರಿ, ಧಾರವಾಡ, ಗದಗ್ನಲ್ಲಿ ತಲಾ ಒಬ್ಬರು ಮೃತಪಟ್ಟಿರುವುದು ದೃಢಪಟ್ಟಿದೆ. ಇದು ಪರಿಸ್ಥಿತಿಯ ಬಹಳ ಗಂಭೀರ ಒಂದು ಹಂತವನ್ನು ತಲುಪಿಸಿ ತೋರಿಸುತ್ತೆ. ಅಂದರೆ ಒಂದು ರೀತಿಯಲ್ಲಿ ಈ ಕೊರೋನಾ ಒಂದು ಸೋಂಕನ್ನು ತಡೆಯುವುದರಲ್ಲಿ ನಾವೆಲ್ಲ ವಿಫಲರಾಗಿದ್ದೇವೆ ಅನ್ನೋದು ಸತ್ಯ. ಅದು ಭಾರತದ ಸತ್ಯ ಮಾತ್ರ ಅಲ್ಲ, ಅಮೇರಿಕಾದಲ್ಲಿ ಕೂಡ ಹಾಗೆ ಆಗಿದೆ ಅನ್ನೋದು ಗೊತ್ತು. ನಾವು ಮಂಗಾಟ ಮಾಡ್ತಾ, ದಿನಕ್ಕೊಂದು ತೀರ್ಮಾನ ತೆಗೆದುಕೊಳ್ತಾ, ನಮ್ಮ ಬೆನ್ನು ನಾವೇ ತಟ್ಕೊಳ್ತಾ, ಗಂಟೆ ಬಾರಿಸ್ತಾ, ಜಾಗಟೆ ಹೊಡಿತಾ ಕಾಲ ಕಳೆದ್ವಿ. ಎಸ್, ಇದು ಯಾವುದೂ ಕೂಡ ಈ ವೈರಸ್ಸನ್ನು ತಡೆಯೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ಭಾಳ ಸ್ಪಷ್ಟ. ಮಾಧ್ಯಮಗಳಂತೂ ಮನಸ್ಸಿಗೆ ಬಂದ ಹಾಗೆ ಇದಕ್ಕೆ ಕೋಮು ಬಣ್ಣವನ್ನು ಕೊಟ್ಟವು. ಯಾವುದೋ ಒಂದು ಧರ್ಮ ಇದನ್ನು ಹರಡ್ತಾ ಇದೆ, ಅದು ಯಾವುದೋ ಒಂದು ಧರ್ಮದ ಏನು ಜಾಗೃತಿ ಸಭೆನೋ ಧರ್ಮ ಸಭೆ ನಡೆಸಿದೆ ಇದಕ್ಕೆ ಕಾರಣ ಅಂದು, ಹಾಗೆ ಯಾರೋ ಬೇರೆ ಉತ್ತರ ಪ್ರ ಭಾರತದಿಂದ ಬಂದವರಿದ್ದರೆ ಅವರ ರಾಜ್ಯದ ಹೆಸರನ್ನು ಅದಕ್ಕೆ ತಳಕು ಕೊಡಿಸಿ ಏನು ಮಾಡಬಾರ್ದೋ ಅದನ್ನೆಲ್ಲ ಮಾಧ್ಯಮ ಮಾಡಿದ್ವು. ಈಗ ಇವರೆಲ್ಲದನ್ನು ಮೀರಿ ಈಗ ಗೊತ್ತಾಗ್ತಾ ಇದೆ ಸತ್ಯ, ನಾವು ಬಹಳ ಗಂಭೀರವಾದ ಪರಿಸ್ಥಿತಿಗೆ ಬಂದು ತಲುಪಿದ್ದೇವೆ ಅನ್ನೋದು. ಇನ್ನೊಂದು ಮಹತ್ವದ ಸುದ್ದಿ, ಚೀನಾ ಗಡಿಯಲ್ಲಿ ಕ್ಷಿಪಣಿ ವ್ಯವಸ್ಥೆ, ಎಲ್ ಎ ಸಿಯಲ್ಲಿ ಹೆಚ್ಚಿದ ಯುದ್ಧ ವಿಮಾನ ಹಾರಾಟ. ಚೀನಾ ಮತ್ತು ಭಾರತದ ನಡುವಿನ ಸಂಘರ್ಷ ಏನಿದೆ, ಗಡಿ ತಂಟೆ ಏನಿದೆ, ಅದು ದಿನದಿಂದ ದಿನಕ್ಕೆ ಪ್ರಕ್ಷುಬ್ಧವಾದ ಸ್ಥಿತಿಯನ್ನು ತಲುಪ್ತಾ ಇದೆ ತಲುಪ್ತಾ ಇದೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಯುದ್ಧ ನಡೆದು ಬಿಡಬಹುದೇನೋ ಅನ್ನುವ ಸ್ಥಿತಿ ನಮ್ಮ ಗಡಿಯಲ್ಲಿದೆ. ಆ ಕಾರಣಕ್ಕಾಗಿಯೇ ವಾಸ್ತವ ನಿಯಂತ್ರಣ ರೇಖೆಯ ಉದ್ದಕ್ಕೂ ಚೀನಾದ ಯುದ್ಧ ವಿಮಾನಗಳು ಹಾರಾಟ ಹೆಚ್ಚಾಗಿರುವ ಬೆನ್ನು ಹಿಂದೆ ಭಾರತೀಯ ಸೇನೆಯ ಪೂರ್ವ ಲಡಾಖ್ ವಲಯಕ್ಕೆ ಸುಧಾ ಸುಧಾರಿತ ಖಂಡಾಂತರ ಕ್ಷಿಪಣಿ ವ್ಯವಸ್ಥೆಯನ್ನು ರವಾನಿಸಿದೆ. ರವಾನಿಸಲೇಬೇಕಾಗಿತ್ತು. ಇದುವರೆಗೆ ಚೀನಾ ವಿಚಾರದಲ್ಲಿ ಭಾರತ ಸ್ಮೂತಾಗಿ ನಡೆದುಕೊಂಡಿದೆ, ಕೆಲವು ಹಂತದಲ್ಲಿ ತಲೆ ಬಗ್ಗಿಸಿ ನಡೆದಿದೆ. ಆದರೆ ಈಗಿನ ಸರ್ಕಾರ ಭಾಳ ದಿಟ್ಟವಾದ ನಿಲುಮೆಯನ್ನು ತೆಗೆದುಕೋತಾ ಇದೆ ಅಂತ ಅನಿಸುತ್ತೆ. ನಾವು ಯುದ್ಧಕ್ಕೆ ಹೆದರುವುದಿಲ್ಲ ಅನ್ನುವ ಒಂದು ಮೆಸೇಜನ್ನು ಭಾರತ ಸರ್ಕಾರ ಕೊಟ್ಟಿದೆ ಅಂತ ನನಗೆ ಅನಿಸುತ್ತೆ. ಸೊ ಆ ಕಾರಣಕ್ಕಾಗಿ ಈ ತೀರ್ಮಾನವನ್ನು ಮೆಚ್ಚಬೇಕು. ಎಸ್, ಚೀನಾದವರು ಯಾವಾಗ ಯುದ್ಧದ ಮಾತನಾಡ್ತಾರೆ, ಬಂದೂಕಿನ ಮಾತನಾಡ್ತಾರೆ, ಆವಾಗ ನಾವು ಶಾಂತಿ ಪಠಣ ಮಾಡುವುದು ಸಾಧ್ಯನೇ ಇಲ್ಲ. ಒಂದು ಯು ಸಿ, ನೀವು ಯುದ್ಧ ಮಾಡಿದ್ರೆ ನಾವು ಯುದ್ಧಕ್ಕೆ ರೆಡಿ ಅಂತ ಹೇಳಬೇಕು. ಆದರೂ ಸ್ಟಿಲ್ I believe China ಯುದ್ಧ ಮಾಡಲ್ಲ. ಅದು ಭಾರತವನ್ನು ಹೆದರಿಸಿ ದಬಾಯಿಸಿ ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳೋ ಯತ್ನವನ್ನು ಮಾಡ್ತಾ ಇದೆ ಅಂತ. ಇದುವರೆಗೆ ಅದು ಮಾಡಿದ್ದೇ. ಅದು ಚೀನಾ ಯುದ್ಧದ ಬೆದರಿಕೆ ಹೊಡೆದಾಗ ಮಾಡಿದಾಗಲೆಲ್ಲ ನಾವು ಮೌನವಾಗಿದ್ದು, ಶಾಂತವಾಗಿದ್ದು, ಏ ಇಲ್ಲಪ್ಪ ಹಾಗೆ ಅಂತ ಹೇಳ್ತಿದ್ವಿ. ಈಗ ಬದಲಾಗಿದೆ. ಈ ಬದಲಾದಂಥ ನಮ್ಮ ನೀತಿ ಏನಿದೆ ಅದು ಚೀನಾವನ್ನು ಹೇಗೆ ಮಾಡುತ್ತೆ, ಏನು ಮಾಡುತ್ತೆ ಅನ್ನೋದನ್ನು ನೋಡಬೇಕು. ಚೀನಾ ಕೂಡ ಬದಲಾಗುತ್ತೆ, ನಾವು ಯುದ್ಧಕ್ಕೆ ಸಿದ್ಧರಿದ್ದೇವೆ ಅನ್ನುವ ಒಂದು ಮೆಸೇಜನ್ನು ಭಾರತ ಸರ್ಕಾರ ಏನು ಕೊಡ್ತಾ ಇದೆ, ಇದಕ್ಕೆ ಚೀನಾ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನೋಡಬೇಕು. ಗಡಿಯಲ್ಲಿ ಈಗಾಗಲೇ ಭಾರತದ Sukhoi thirty M K I ಮತ್ತು ಮಿಗ್ ಇಪ್ಪತ್ತೊಂಬತ್ತು ಯುದ್ಧ ವಿಮಾನಗಳು, ಅಪಾಚೆ ಹಾಗೂ ಚೆನೂಕ್ ಹೆಲಿಕಾಪ್ಟರ್ಗಳು ವಾಯುಗ್ರಸ್ತ ವಾಯುಗಸ್ತನ್ನು ಹೆಚ್ಚಿಸಿವೆ. ಈಗ ರಕ್ಷಣಾ ಕಿಪ್ ಕ್ಷಿಪಣಿ ವ್ಯವಸ್ಥೆಯನ್ನು ಈ ಪ್ರದೇಶದಲ್ಲಿ ನಿಯೋಜನೆ ಮಾಡಲಾಗಿದೆ. ಲಡಾಖ್ನ ಗಡಿ ಪ್ರದೇಶದಲ್ಲಿ ಎರಡು ದೇಶಗಳ ಸೇನಾ ಜಮಾವಣೆ ಹೆಚ್ಚಾಗಿದೆ ಅನ್ನೋದು. ಸೊ ಇದಕ್ಕೆ ಇನ್ನೊಂದು ನನಗಿದೇ ಸುದ್ದಿಯಲ್ಲಿ ಅನ್ನಿಸಿದ್ದು, ಇದು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಈ ಪೇರ ನನಗೆ ಭಾಳ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು. ಭಾರತಕ್ಕೆ ಅದರ ಮಿತ್ರ ರಾಷ್ಟ್ರವೊಂದು ವಾಯುದಾಳಿಯನ್ನು ಸಮರ್ಥವಾಗಿ ಎದುರಿಸುವಂತಹ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಯನ್ನು ಒದಗಿಸುತ್ತಿದ್ದು, ಅದನ್ನು ಲಡಾಖ್ ಪ್ರದೇಶದಲ್ಲಿ ನಿಯೋಜನೆ ಮಾಡಲಾಗುತ್ತಿದೆ ಎಂದು ವರದಿಯಾಗಿದೆ. ಎಸ್, ಇದು ಬಹುಮಟ್ಟಿಗೆ ಅಮೆರಿಕ ಇರಬಹುದು ಅಂತ ನನಗೆ ಅನಿಸುತ್ತೆ, ಗೊತ್ತಿಲ್ಲ. ರಷ್ಯಾ ನಮ್ಮ ಮಿತ್ರ ರಾಷ್ಟ್ರ ಕೂಡ, ರಷ್ಯಾನ ಅಮೆರಿಕನೋ, ಬಟ್ ಅತ್ಯಾಧುನಿಕವಾದ ವಾಯುದಾಳಿಯನ್ನು ಎದುರಿಸುವಂಥ ಒಂದು ಉಪಕರಣ, ರಕ್ಷಣಾ ವ್ಯವಸ್ಥೆಯನ್ನು ಒದಗಿಸ್ತಾ ಇದು ಸ್ವಾಗತಾರ್ಹ ಅಂತ ನನಗೆ ಅನಿಸುತ್ತೆ. ಸೊ ಅದರ ಜೊತೆಗೆ ಇನ್ನೊಂದು ಮಾತು ಇದೆ, ಚೀನಾ ವಿರುದ್ಧ ಆಸಿಯಾನ್ ಸಡ್ಡು. ಇದು ಚೀನಾದ ಮನಸ್ಥಿತಿಯನ್ನು ತೋರಿಸ್ಕೊಡುತ್ತೆ ಈ ವರದಿ. ನೋಡಿ, ದಕ್ಷಿಣ ಚೀನಾ ಸಮುದ್ರದ ಮೇಲೆ ಹಕ್ಕು ಪ್ರ ಪ್ರತಿಪಾದಿಸುತ್ತಿರುವ ಚೀನಾ ವಿರುದ್ಧ ಆಗ್ನೇಯ ರಾಷ್ಟ್ರಗಳ ಒಕ್ಕೂಟ ಬಲವಾಗಿ ದನಿ ಎತ್ತಿವೆ. ಹತ್ತೊಂಬತ್ತು ನೂರ ಎಂಬತ್ತೆರಡರ ವಿಶ್ವಸಂಸ್ಥೆಯ ಸಾಗರ ಒಪ್ಪಂದ ಏನಿದೆ, ದಕ್ಷಿಣ ಚೀನಾ ಸಮುದ್ರದ ಮೇಲೆ ಸಾರ್ವಭೌಮತೆ, ಕಾನೂನುಬದ್ಧ ಹಿತಾಸಕ್ತಿಗಳನ್ನು ಒತ್ತಿ ಹೇಳ್ತಾ ಇದೆ. ಸಮುದ್ರದ ವಿವಾದಿತ ಪ್ರದೇಶದ ಮೇಲಿನ ಹಕ್ಕು ಆ ಒಪ್ಪಂದದ ಆಧಾರದ ಮೇಲೆ ನಿರ್ಧಾರವಾಗಬೇಕಾಗಿದೆ. ಚೀನಾ ಸಹ ಅದಕ್ಕೆ ಬದ್ಧವಾಗಿ ನಡೆಯಬೇಕು ಎಂದು ಆಸಿಯಾನ್ ನೆನಪಿಸಿದೆ. ಸೊ ಆದರೆ ಈ ಆಸಿಯಾನ್ ರಾಷ್ಟ್ರಗಳು ಎಲ್ಲದಕ್ಕೂ ಕೂಡ ಚೀನಾ ಸಮಸ್ಯೆಯನ್ನು ತಂದು ಒಡ್ಡಿದೆ ಒಡ್ಡಿದೆ. ನೋಡಿ ಯಾವ್ಯಾವ ರಾಷ್ಟ್ರಗಳು ನೋಡಿ, ಹತ್ತು ದೇಶಗಳ ಪರವಾಗಿ ವಿಯೆಟ್ನಾಂ ಈ ಕುರಿತು ಹೇಳಿಕೆ ಬಿಡುಗಡೆ ಮಾಡಿದೆ. Indonesia, Thailand, Vietnam, Singapore, Malaysia, Philippines, Cambodia, Myanmar, Brunei ಮತ್ತು ಲಾವೋಸ್. ಈ ಎಲ್ಲ ದೇಶಗಳಿಗೂ ಸಮಸ್ಯೆಯನ್ನು ಚೀನಾ ತಂದೊಡ್ಡಿದೆ. ಏನು ಅಂದರೆ ಇಡೀ ಚೀನಾ ಸಿ ಏನಿದೆ, ಸೌತ್ ಚೀನಾ, ಅದರ ಮೇಲೆ ತಾವು ನಿಯಂತ್ರಣ ಇಟ್ಕೋಬೇಕು ಅನ್ನುವಂಥದ್ದು. ಯಾವುದೇ ಅಂತಾರಾಷ್ಟ್ರೀಯ ಮಾರ್ಗಸೂಚಿಯನ್ನು ಚೀನಾ ಪಾಲಿಸೋದೇ ಅಲ್ಲ. ಮತ್ತು ಅದರ ಜೊತೆಗೆ ಚೀನಾ ಸಾವಕಾಶವಾಗಿ ಇಡೀ ಏಷ್ಯಾದಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸುವುದರ ಜೊತೆಗೆ ತಮ್ಮ ವಿರುದ್ಧ ನಿಂತವರನ್ನು ದಮನಿಸುವ ಯತ್ನ ಮಾಡೋದು. ಯಾವ ರೀತಿ ಅದು? ಒಂದು ಚೀನಾದ್ದು ಈ ಸಾಲ ನೀಡಿ ದೇಶಗಳನ್ನ ಒಳಗೆ ಹಾಕ್ಕೊಳ್ಳೋದು ಈಗ ಯೋಜನೆ ಹೆಸರಿನಲ್ಲಿ. ಫಾರ್ ಎಕ್ಸಾಂಪಲ್ ನಮ್ಗೆ ಗೊತ್ತಿದೆ, ಪಾಕಿಸ್ತಾನದಲ್ಲಿ ಪಾಕಿಸ್ತಾನಕ್ಕೆ ಸಾಲ ಕೊಟ್ಟು ಅಲ್ಲಿ ಸಿ ಪೆಕ್ ಅಂತ ಯೋಜನೆ ಏನಿದೆ ಅದು ಚೀನಾ ಪಾಕಿಸ್ತಾನ ಎಕಾನಮಿಕ್ ಕಾರಿಡಾರ್ ಅಂತ ಕರೀತಾರೆ. ಅದ್ರ ಬಗ್ಗೆ ಯಾರಿಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ. ಅದು ಚೀನಾದಿಂದ ರಸ್ತೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದ ಮೂಲಕ ಗದ್ವಾರ್ ಗ್ವಾದಾರ್ ಇದೇನಿದೆ ಬಂದರನ್ನು ತಲುಪುತ್ತೆ. ಆ ಮೂಲಕ ಚೀನಾ ತನ್ನ ವಸ್ತುಗಳನ್ನು ಕೊಲ್ಲಿ ರಾಷ್ಟ್ರಗಳಿಗೆ, ಆ ಮೂಲಕ ಯುರೋಪ್ಗಳವರೆಗೆ ತಲುಪಿಸೋದಕ್ಕೆ ಒಂದು ಮಾರ್ಗ ಸೃಷ್ಟಿಯಾಗತ್ತೆ, ಭಾಳ ಮುಖ್ಯವಾದ್ದು ಅನ್ನೋದು. ಸೊ ಆ ಮೂಲಕ ಬಹುಮಟ್ಟಿಗೆ ಈಗ ಪಾಕಿಸ್ತಾನವನ್ನು ಸಾಲದಲ್ಲಿ ಸಿಲುಕಿಸ್ಬಿಟ್ಟಿದೆ. ಸೊ ಈಗಾಗಲೇ ನಮ್ಮ ಪಕ್ಕದಲ್ಲಿರೋ ನೇಪಾಳಕ್ಕೆ ಸಾಲವನ್ನು ನೀಡಿ ಅದು ನಮ್ಮದು ಕಾಂಟ್ರಿಬ್ಯೂಷನ್ ಇದೆ, ಆ ನೇಪಾಳವನ್ನು ಒಳಗೆ ಹಾಕ್ಕೊಂಡಿದೆ. ಇನ್ನೊಂದು ಶ್ರೀಲಂಕಾ, ಇವತ್ತು ಒಂದು ವರದಿ ಬಂದಿದೆ, ಆ ವರದಿನೂ ಇದೆ. ಒಂದು ಸಾಲದ ಭಾರದಲ್ಲಿ ಬಳಲ್ತಾ ಇರುವಂತಹ ಶ್ರೀಲಂಕಾ ಏನಿದೆ, ಶ್ರೀಲಂಕಾ ಚೀನಾದಲ್ಲಿ ಇನ್ನಷ್ಟು ಸಾಲವನ್ನು ಕೇಳಿದೆಯಂತೆ. ಈಗಾಗಲೇ ಐನೂರು ಮಿಲಿಯನ್ ಡಾಲರ್ ಸಾಲವನ್ನು ಚೀನಾ ಕೊಟ್ಟಿದೆ. ಅದು ಯಾಕೆ ಅಂತ ಅಂದರೆ ಚ ಈ ಒಂದು ಕೊರೋನಾ ಏನಿದೆ ವೈರಸ್ ವಿರುದ್ಧ ಹೋರಾಟ ಮಾಡೋದಕ್ಕೆ. ಸಾಲ ತೆಗೆದುಕೊಳ್ಳುವ ಚಟ ಯಾವಾಗ ಶುರುವಾಗುತ್ತೆ ನೋಡಿ ಇವರಿಗೆಲ್ಲ. ಸಾಲ ಕೊಡೋದಕ್ಕೆ ಚೀನಾ ರೆಡಿಯಾಗಿ ಇವ್ರಿಗೆ ಸಾಲ ಕೊಟ್ಟು ನಾಳೆ ಕಬಳಿಸುತ್ತೆ. ಈಗಾಗಲೇ ಚೀನಾದ ಸಾರಿ ಶ್ರೀಲಂಕಾದ ಒಂದು ಬಂದರ ಬಂದರ ವಿಚಾರದಲ್ಲಿ ಇಬ್ಬರು ಜಗಳ ಆಗ್ಬಿಟ್ಟು ಆ ಆ ಪ್ರದೇಶವನ್ನೇ ತನ್ನದಾಗೋಸ್ಕೊ ಚೀನಾ ಹೊರಟಿದೆ. ಸೊ ಈಗಿನ ಶ್ರೀಲಂಕಾ ಅಧ್ಯಕ್ಷರೇನಿದ್ದಾರೆ ಅವರು ಸ್ವಲ್ಪ ಮಟ್ಟಿಗೆ ಚೀನಾ ಪಕ್ಷಪಾತಿ. ಈ ನಡುವೆ ಯಾವ ಹಂತಕ್ಕೆ ಶ್ರೀಲಂಕಾ ತಲುಪಿದೆ ಅಂತ ಭಾರತಕ್ಕೆ ತಾ ಕೊಡಬೇಕಾದ ಸಾಲ ಮುಂದಾಕಿ ಅಂತ ಭಾರತಕ್ಕೆ ಮನವಿ ಮಾಡಿದೆ ಅಂತ ಸಾಲದ ಸುಳಿಯಲ್ಲಿ ಸಂಪೂರ್ಣವಾಗಿ ಶ್ರೀಲಂಕಾ ತಿಲುಕ್ ಸಿಲುಕಿದೆ, ನೇಪಾಳ ಸಿಲುಕಿದೆ, ಪಾಕಿಸ್ತಾನ ಸಿಲುಕಿದೆ. ಬಾಂಗ್ಲಾದೇಶಕ್ಕೆ ಅಭಿವೃದ್ಧಿ ಹೆಸರನ್ನು ಕೊಟ್ಟು ಬಾಂಗ್ಲಾದೇಶವನ್ನು ಕೂಡ ಸಾಲದ ಸುಳಿಯಲ್ಲಿ ಸಿಕ್ಕಿಸುವ ಯತ್ನವನ್ನು ಚೀನಾ ಮಾಡ್ತಾ ಇದೆ. ಸೊ ಏಷ್ಯಾದಲ್ಲಿ ಬಹುತೇಕ ರಾಷ್ಟ್ರಗಳಿಗೆ ಸಾಲವನ್ನು ಕೊಟ್ಟು ಅವರನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ಯತ್ನ ಏನಿದೆ ಅದು ಚೀನಾದ್ದಾಗಿದೆ. ಸೊ ಆ ಮೂಲಕ ತಾನು ದೊಡ್ಡಣ್ಣ ಅನ್ನೋದು ತೋರಿಸಿಕೊಳ್ಳುವ ಯತ್ನ ಅಂತ ನನಗೆ ಅನಿಸುತ್ತೆ. ಭಾಳ ಬಟ್ ಸೀರಿಯಸ್ ಆದ್ದು ಅಂತ. ಈ ಈ ಒಂದು ಆ ಮನಸ್ಥಿತಿಯ ವಿರುದ್ಧ ಈ ಆಸಿಯಾನ್ ರಾಷ್ಟ್ರಗಳೇನಿವೆ ಅವು ಎದ್ದು ನಿಂತಿವೆ. ವಿಯೆಟ್ನಾಂ ನಾಯಕತ್ವವನ್ನು ವಹಿಸಿದೆ. ವಿಯೆಟ್ನಾಂ ಭಾಳ ಮುಕ್ತವಾಗಿ, ವಿಯೆಟ್ನಾಂ ಪ್ರಧಾನಿ ಕೂಡ ಈ ಚೀನಾದ ಆಕ್ರಮಣಕಾರಿ ಮನಸ್ಥಿತಿಯ ವಿರುದ್ಧ ಬಹಿರಂಗವಾಗಿ ಮಾತನಾಡುತ್ತಿರುವ ಕೆಲವೇ ಕೆಲವು ನಾಯಕರಲ್ಲಿ ವಿಯೆಟ್ನಾಂ ಪ್ರಧಾನಿ ಕೂಡ ಒಬ್ಬರು. So is doing that. So ಇನ್ನೊಂದು ಸುದ್ದಿ, ಕೈಗಾರಿಕಾ ಟೌನ್ಶಿಪ್ ನಿರ್ಮಾಣ ಮಾಡ್ತೀವಿ ಅಂತ ಕೈಗಾರಿಕಾ ಸಚಿವ ಶೆಟ್ಟರ್ಗಳವರು ಹೇಳಿದ್ದಾರೆ. ಇನ್ನೊಂದು ಭಾಳ ಮುಖ್ಯವಾದ್ದು, ಕೆಂಪೇಗೌಡರ ಪ್ರತಿಮೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೆಯಿತು ಅನ್ನೋದು. ಕೊರೋನಾ ಯೋಧರಿಗೆ ಹತ್ತು ತಿಂಗಳಿಂದ ಗೌರವಧನವನ್ನೇ ಕೊಟ್ಟಿಲ್ವಂತೆ, ಆಯಿತಾ. ಇನ್ನೆಲ್ಲೋ ನಾಗೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಮಾಡ್ತಾರಂತೆ. ಇಂಥ ಸುದ್ದಿಗಳೇ ಇಂದಿನ ಪತ್ರಿಕೆಗಳಲ್ಲಿ ತುಂಬಿಕೊಂಡಿವೆ ಅನ್ನೋದು. ಸೊ ಇನ್ನೊಂದು, ಕುರುಬರ ಸಂಘಕ್ಕೆ ಹೊಸ ಅಧ್ಯಕ್ಷರು ಬಂದಿದ್ದಾರೆ, ಬಡರಹಿತವಾಗೇನೋ ಕುರುಬರು ಇದನ್ನು ಕಟ್ತೀನಿ ಅಂತ ಅವರು ಮಾತನಾಡ್ತಾ ಇದ್ದಾರೆ. ಸೊ ಒಂದು ಇನ್ನೊಂದು ಸುದ್ದಿ ನನಗೆ ಭಾಳ ಆಸಕ್ತಿದಾಯಕವಾಗಿ ಕಾಣ್ತು. ಎರಡು ಡಜನ್ ಖಾತೆಗಳಿಗೆ ಕೋಟಿಗಟ್ಟಲೆ ರೂಪಾಯಿ ಸಾಲ ವಿತರಣೆ, ಸಾಲ ಪಡೆದು ಮರಳಿಸದ ಪ್ರಭಾವಿಗಳು ಅಂತ. ಸಾವಿರಾರು ಗ್ರಾಹಕರ ಗ್ರಾಹಕರ ಠೇವಣಿ ಮರಳಿಸಲಾಗದೆ ಪರದಾಡುತ್ತಿರುವ ಬಸವನಗುಡಿ ಶ್ರೀ ಗುರು ರಾಘವೇಂದ್ರ ಸಹಕಾರಿ ಬ್ಯಾಂಕ್ ಏನಿದೆ, ಎರಡು ಡಜನ್ಗಳಷ್ಟು ಪ್ರಭಾವಿಗಳಿಗೆ ವಿತರಿಸಿದ ನೂರಾರು ಕೋಟಿ ಸಾಲ ವಸೂಲಾಗದಿರುವುದು ಬಿಕ್ಕಟ್ಟಿಗೆ ಕಾರಣ ಎನ್ನುವ ಸಂಗತಿ ಬಯಲಾಗಿದೆ ಅನ್ನುವ ಒಂದು ಸುದ್ದಿ ಇದು. ಹೆಸರು ಗುರು ರಾಘವೇಂದ್ರ, ಹಾಕಿದ್ದು ನಾಮ. ಜನರಿಗೆ ನಾಮ ಹಾಕು, ದೇವರ ಹೆಸರಿನಲ್ಲಿ ಜಾನ್ ನಾಮ ಹಾಕೋದಿದೆಯಲ್ಲ, ಗೊತ್ತಿಲ್ಲ ನನಗೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು. ಇನ್ನೊಂದು ಸುದ್ದಿ, ಪೆಟ್ರೋಲ್ ದರ ಹೆಚ್ಚಳ ವಿರೋಧಿಸಿ ಪ್ರತಿಭಟನೆ, ಕಾಂಗ್ರೆಸ್ ಸೈಕಲ್ ಚಳವಳಿ ನಡೆಸ್ತಾರಂತೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ವಿರೋಧಿಸಿ ಸೋಮವಾರ ಜೂನ್ ಇಪ್ಪತ್ತೊಂಬತ್ತು ಸೈಕಲ್ ಚಳವಳಿ ಹಮ್ಮಿಕೊಳ್ಳೋದಕ್ಕೆ ಕಾಂಗ್ರೆಸ್ ನಿರ್ಧರಿಸಿದೆ. ಅಲ್ಲದೆ ಕೊರೋನಾ ನಿರ್ವಹಣೆಯಲ್ಲಿ ವೈಫಲ್ಯ, ಎ ಪಿ ಎಂ ಸಿ ಕಾಯ್ದೆ ತಿದ್ದುಪಡಿ, ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ಮತ್ತಿತರ ವಿಷಯಗಳನ್ನು ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಕಹಳೆ ಮೊಳಗಿಸಲು ಕಾಂಗ್ರೆಸ್ ನಾಯಕರು ತೀರ್ಮಾನಿಸಿದ್ದಾರೆ. ಹೋರಾಟದ ರೂಪುರೇಷೆ ಕುರಿತಂತೆ ಕೆಪಿಸಿಸಿ ನಿಯೋಜಿತ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಶನಿವಾರ ನಡೆದ ಸಭೆಯಲ್ಲಿ ಪಕ್ಷದ ಹಿರಿಯ ನಾಯಕರು ಭಾಗವಹಿಸಿದರು. ಬಳಿಕ ಮಾತನಾಡಿದ ಶಿವಕುಮಾರ್, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ವಿರೋಧಿಸಿ ಇದೇ ಇಪ್ಪತ್ತೊಂಬತ್ತರಂದು ಸೈಕಲ್ ಚಳವಳಿಯನ್ನು ಹಮ್ಮಿಕೊಳ್ತೀವಿ, ಜಿಲ್ಲಾ ಕೇಂದ್ರಗಳು ಪ್ರತಿಭಟನೆ ನಡೆಯಲಿದೆ ಅಂತ ಹೇಳಿದರು. ಸೊ ಕಾಂಗ್ರೆಸ್ ಪ್ರತಿಪಕ್ಷವಾಗಿ ತನ್ನನ್ನು ಗುರುತಿಸಿಕೊಳ್ಳೋದಕ್ಕೆ ಯತ್ನ ನಡೆಸ್ತಿದೆ ಅಂತ. ಡಿ ಕೆ ಶಿವಕುಮಾರ್ ಬಂದಮೇಲೆ ಸ್ವಲ್ಪ ಜೀವ ಕೊಡೋ ಯತ್ನ ಮಾಡ್ತಾರೆ. ಆದರೆ ಹೋರಾಟ ಹೇಗೆ ಮಾಡಬೇಕು, ಯಾವುದಕ್ಕೆ ಮಾಡಬೇಕು ಅನ್ನೋದು ಭಾಳ ಮುಖ್ಯವಾದ್ದು, ಯಾವ ಸಬ್ಜೆಕ್ಟ್ ಹೇಗೆ ತಗೋಬೇಕು ಅಂತ. ಸೊ ಕಾಂಗ್ರೆಸ್ಸಿಗೆ ಹೋರಾಟದ ಮನಸ್ಥಿತಿ ಹೋಗಿ ಯಾವುದೋ ಕಾಲ ಆಗ್ಬಿಟ್ಟಿದೆ. ಸತತವಾಗಿ ಎಪ್ಪತ್ತು ವರ್ಷಗಳ ಕಾಲ ಅಧಿಕಾರ ನಡೆಸಿ ಮಧ್ಯ ಮಧ್ಯ ಸ್ವಲ್ಪ ಕಳ್ಕೊಂಡ್ರು ಕೂಡ ಅವರು ಅಧಿಕಾರದಲ್ಲಿನೇ ಹೆಚ್ಚಿನ ಸಮಯ ಕಳೆದಿರೋದ್ರಿಂದ ಹೋರಾಟ ಅವರ ರಕ್ತದಲ್ಲಿಲ್ವೇ ಇಲ್ಲ. ಯಾವುದಕ್ಕೆ ಹೋರಾಟ ಮಾಡಬೇಕು ಅನ್ನೋದು ಕೂಡ ಕಾಂಗ್ರೆಸ್ಸಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವ್ರದ್ದು ಹೋರಾಟದ ರಾಜಕಾರಣನೇ ಅಲ್ಲ ಕಾಂಗ್ರೆಸ್ಸದ್ದು. ಕಾಂಗ್ರೆಸ್ ಹೋರಾಟ ಸ್ವಾತಂತ್ರ್ಯ ಯಾವಾಗ ಬಂತಲ್ಲ ಆವಾಗ ಮುಗಿದು ಹೋಯಿತು. ಅದ್ರವರೆಗೆ ಕಾಂಗ್ರೆಸ್ ಒಂದು ಆಂದೋಲನವಾಗಿತ್ತು, ಒಂದು ಹೋರಾಟ ಆಗಿತ್ತು, ಒಂದು ಶಕ್ತಿ ಆಗಿತ್ತು, ಒಂದು ನೈತಿಕತೆ ಆಗಿತ್ತು, ಆತ್ಮ ಆಗಿತ್ತು, ಎಲ್ಲವೂ ಆಗಿತ್ತು. ಸಾವಕಾಶವಾಗಿ ಕಾಂಗ್ರೆಸ್ ಒಡೆದು ಇಂದಿರಾ ಗಾಂಧಿ ಬಂದ ಮೇಲೆ ಎಸ್ ಕಾಂಗ್ರೆಸ್ ಬೇರೆ ಬೇರೆ ರೂಪಗಳನ್ನು ಪಡೆಯೋ ಪ್ರಾರಂಭ ಮಾಡಿತು. ಸೊ ಈಗಿನ ಐತಿಹಾಸಿಕ ಮಹತ್ವ ಮತ್ತು ಅಗತ್ಯವನ್ನು ಕೂಡ ಕಾಂಗ್ರೆಸ್ ಅರ್ತಿಲ್ಲ. ಬಿ ಜೆ ಪಿಯನ್ನು ವಿರೋಧಿಸಬೇಕಾದ ಐತಿಹಾಸಿಕವಾದ ಒಂದು ಅನಿವಾರ್ಯತೆ ಮತ್ತು ಅದಕ್ಕೆ ಅನುಸರಿಸಬೇಕಾದ ದಾರಿ, ಅದಕ್ಕೆ ಕೊಡಬೇಕಾದಂಥ ಒಂದು ತಾತ್ವಿಕ ನೆಲೆಗಟ್ಟು, ಇಡೀ ರಾಜಕಾರಣಕ್ಕೆ ಕೊಡಬೇಕಾದ ಒಂದು ಮೌಲಿಕತೆ, ಇದು ಯಾವುದರ ಅರಿವು ಕೂಡ ಕಾಂಗ್ರೆಸ್ಗೆ ಇದ್ದಾಗ ಕಾಡ್ತಾ ಇಲ್ಲ. ಕಾಂಗ್ರೆಸ್ ಒಂದು ರೀತಿಯ ಹಪಹಪಿಕೆಯಲ್ಲಿದೆ. ಅದು ಹಳೆಯ ಕಾಂಗ್ರೆಸ್ ಆಗಿ ಉಳಿದಿಲ್ಲ, ಹೊಸ ರೂಪ ಪಡೆದುಕೊಳ್ಳೋದಕ್ಕೆ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಹೆಚ್ಚು ಬಹುಮಟ್ಟಿಗೆ ಬಟ್ಟಂಗಿಗಳು, ತಲೆ ಹಿಡ್ಕರು, ದುಡ್ಡಿರುವವರು ಕಾಂಗ್ರೆಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೋತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಹೋರಾಟ ಅರ್ಥ ಆಗೋದು ಭಾಳ ಕಷ್ಟ, ಹೋರಾಟವನ್ನು ತಿಳಿದುಕೊಳ್ಳೋದು ಭಾಳ ಕಷ್ಟ. ಹೋರಾಟ ಅಂದರೆ ಏನು, ಯಾವುದಕ್ಕೆ ಹೋರಾಟ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೈಕಲ್ ಓಕೆ, ಸೈಕಲ್ ಹೋರಾಟ ಮಾಡ್ತೀವಿ ಪೆಟ್ರೋಲ್ ಇದ್ರ ವಿರುದ್ಧ ಅಂತ, ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ. ಸೊ ಈ ರೀತಿಯ ಹೋರಾಟಗಳು ಏನಿವೆ ಅದು ಜನರ ಮನವನ್ನು ತಟ್ಟುತ್ತಾ ಅನ್ನೋದು ನನಗೆ ಅನುಮಾನ ಇದೆ ಅಂತ ನನಗೆ ನಾನು ಹೇಳಬೇಕು ಹೇಳಲೇಬೇಕು. ಸೊ ಇನ್ನೊಂದು, ಈ ಇಪ್ಪತ್ತು ಲಕ್ಷ ಚೀನಾದಿಂದ ಕಾಂಗ್ರೆಸ್ ಪಡೆದಿದೆ ಏನೇ ರಾಜೀವ್ ಗಾಂಧಿ ಟ್ರಸ್ಟ್ಗೆ, ಆ ವಿಚಾರ ಭಾಳ ತೀವ್ರ ಚರ್ಚೆಗೆ ಕಾರಣವಾದ್ದು. ಅದಕ್ಕೆ ಚಿದಂಬರಂ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ, ರಾಜೀವ್ ಗಾಂಧಿ ಪ್ರತಿಷ್ಠಾನಕ್ಕೆ ಇಪ್ಪತ್ತು ಲಕ್ಷ ಪಡೆದಿದ್ದಕ್ಕೂ ಸೈನ್ಯ ಬಂದಿದ್ದಕ್ಕೂ ಕಾರಣನ ಅಂತ. ಆದರೆ ಈ ದೇಣಿಗೆ ವಿಚಾರದಲ್ಲಿ ಒಂದು ಸ್ಪಷ್ಟತೆ ಬೇಕು ಅಂತ ನನಗೆ ಭಾಳ ಮುಖ್ಯವಾಗಿ ಅನ್ ಅನಿಸುತ್ತೆ. ಈ ರಾಜಕೀಯ ಪಕ್ಷಗಳು ಇಂಥದ್ರೆ ವಿದೇಶಿ ದೇಣಿಗೆಗಳನ್ನು ಯಾಕೆ ತಗೋತಾರೆ, ತಗೊಂಡು ಇಲ್ಲಿ ಕಡ್ದು ಕಟ್ಟೆ ಏನಾಗ್ತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ. ಇವರಿಗೆಲ್ಲ ಈವನ್ ಈಗ ಬಿ ಜೆ ಪಿ ಕೂಡ ಈಗ ಸಾವಿರಾರು ಕೋಟಿ ರೂಪಾಯಿ ಪಕ್ಷದ ದೇಣಿಗೆ ಬರುತ್ತೆ, ಯಾವ್ಯಾವ ಕಳ್ಳರು ಸುಳ್ಳರು ಅಯೋಗ್ಯರು ತಲೆ ಹಿಡ್ಕರೆಲ್ಲ ದುಡ್ಡು ಕೊಟ್ಟಿರ್ತಾರೆ, ಅದು ರಿವೀಲ್ ಮಾಡಬೇಕು. ಈವನ್ ಪ್ರಧಾನಿಯವರದೇನಿದೆ, ಪ್ರಧಾನಿಯವರ ಪಿ ಎಂ ಕ್ಯಾರ್ಸ್ ಅಂತ ಫಂಡ್ ಮಾಡಿದಾರಲ್ಲ, ಆ ಡೀಟೇಲ್ಸ್ ಕೊಡೋಕ್ಕೆ ರೆಡಿ ಇಲ್ಲ. ಅದರಲ್ಲಿ ಯಾವ್ಯಾವ ಕಳ್ಳರು ಸುಳ್ಳರು ಅಯೋಗ್ಯರು ತಲೆ ಹಿಡ್ಕರು ದುಡ್ಡು ಹಾಕಿರ್ಬೋದು ಅಂತ. ಈ ಟ್ರಸ್ಟ್ಗಳು ಪ್ರತಿಷ್ಠಾನಗಳು ಇರೋದೇ ಕಳ್ಳ ದುಡ್ಡು ಹಾಕೋದಕ್ಕೆ, ಕಳ್ಳ ದುಡ್ಡು ತಗೊಳ್ಳೋದಕ್ಕೆ, ಮ್ಯಾಲೆ ಭಾಷಣ ಹೊಡಿಯೋದಕ್ಕೆ. ಆದ್ದರಿಂದ ಅದರಿಂದ ರಾಜೀವ್ ಗಾಂಧಿ ಪ್ರತಿಷ್ಠಾನ ಹೊರತಾಗಿದೆ ಅಂತ ಅನ್ಸಲ್ಲ. ಸೊ ಆ ಪ್ರತಿಷ್ಠಾನಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಚೀನಾದ್ ಯಾಕಪ್ಪ ಬೇಕಿತ್ತು ದುಡ್ಡು? ದುಡ್ಡು ತಗೊಂಡು ನೀವು ಪ್ರತಿಷ್ಠಾನ ಕಟ್ಕೊಂಡು ಏನ್ರಿ ಸಾ ಸುಧಾರಣೆ ಮಾಡಿದ್ದೀರಿ ದೇಶದಲ್ಲಿ? ರಾಜೀವ್ ಗಾಂಧಿ ಪ್ರತಿಷ್ಠಾನ ಏನಪ್ಪ ಮಾಡ್ತಿದೆ? ನಾಲ್ಕು ಜನಕ್ಕೆ ಯಾರಿಗೂ ನಿಮ್ಮವ್ರಿಗೆ ರಿಹಾಬಿಲಿಟೇಷನ್ ಮಾಡ್ಕೋತೀರಿ, ಕೂತ್ಕೋತೀರಿ, ಎಲ್ಲ ದುಡ್ಡು ತಗೋತೀರಿ, ಹೊರಟೋಗ್ತೀರಿ, ಅದನ್ನು ರಾಜಕೀಯವಾಗಿ ಬಳಸ್ತೀರಿ. ಅದಕ್ಕೆ ಹೋಗ್ಬಿಟ್ಟು ಬಿ ಜೆ ಪಿ ಅಧ್ಯಕ್ಷರು ಚೀನಾ ಚೋಕ್ಸಿಯಿಂದ ದೇಣಿಗೆ ಅಂತ ನಡ್ಡಾ ಆಪಾದನೆ ಮಾಡ್ತಾರೆ ಕಾಂಗ್ರೆಸ್ ಮೇಲೆ. ನಿಮಗೆ ಹೇಳಿ, ನಿಮ್ಮ ಪಕ್ಷದಲ್ಲಿ ಯಾವ ನೀವೇನು ಮಹಾನ್ ಯೋಗ್ಯರು ಅಲ್ಲ, ಅಲ್ವೇ ಅಲ್ಲ. ನಿಮ್ಮ ಪಕ್ಷಕ್ಕೆ ದೇಣಿಗೆ ಕೊಟ್ಟವ್ರು ಯಾರು? ಸುಮ್ಮನೆ ಯಾಕೆ ರಾಜಕೀಯ ಪ್ರಾಮಾಣಿಕವಾಗಿರಿ, ನೈತಿಕವಾಗಿ ಮಾತನಾಡಿ. ನೀವು ಅಷ್ಟೇನೆ, ನೀವೆಲ್ಲ ಒಂದೇ ಗೋಣಿ ದೋಣಿ ಕಳ್ಳರು ಅಂತಾನೆ. ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡು ಒಂದೇ ದೋಣಿ ಕಳ್ಳರು, ಅವ್ರ ನಡುವೆ ವ್ಯತ್ಯಾಸ ಇಲ್ಲ. ಮೌಲಿಕತೆಯ ಮಾತನಾಡುವ ಹಕ್ಕಿಲ್ಲ, ಇನ್ನೊಂದು ಕಾಸು ಹೊಡೆದಿರಿ ಅನ್ನೋದು ಹೇಳುವ ಹಕ್ಕಿಲ್ಲ. ದೇಣಿಗೆ ಪಡೆಯುವ ವಿಚಾರದಲ್ಲಿ ನೀವು ಯಾರೂ ಪ್ರಾಮಾಣಿಕರಾಗಿಲ್ಲ, ನಿಮ್ಮೊಳಗಡೆ ಪ್ರಾಮಾಣಿಕತೆ ಇಲ್ಲ. ಕಾಂಗ್ರೆಸ್ನವರಲ್ಲೂ ಪ್ರಾಮಾಣಿಕತೆ ಇಲ್ಲ, ಬಿ ಜೆ ಪಿಯಲ್ಲೂ ಪ್ರಾಮಾಣಿಕತೆ ಇಲ್ಲ. ಒಬ್ಬರನ್ನು ಒಬ್ಬರು ಇದು ಟೀಕೆ ಮಾಡ್ತಾ ದೂಷಿಸ್ತಾ ಕಾಲವನ್ನು ಕಳೀತಾ ಇದ್ದೀರಿ ಅಂತ ನಾನು ಹೇಳಬಲ್ಲೆ. ಇನ್ನೂ ಹಲವು ಸುದ್ದಿಗಳಿವೆ. ನಾನು ಇಂಗ್ಲೀಷ್ ಪತ್ರಿಕೆಗಳ ಬಗ್ಗೆ ನನಗೆ ಮಾತನಾಡೋಕ್ಕೆ ಸಾಧ್ಯ ಆಗಿಲ್ಲ ಇದರಿಂದ. ಆದರೆ ಎಸ್, ಕೆಲವು ಹೆಡ್ಲೈನ್ಸ್ಗಳನ್ನ ತಮಗೆ ಹೇಳ್ಬಿಡ್ತೀನಿ. ದ ಹಿಂದೂ ಪತ್ರಿಕೆ main headline, eight states account for over eighty five percent active COVID nineteen cases in India. ಎಂಟು ರಾಜ್ಯಗಳಲ್ಲಿ ಪ್ರತಿಶತ ಎಂಬತ್ತೈದರಷ್ಟು ಕೋವಿಡ್ ನೈನ್ಟೀನ್ ಆ್ಯಕ್ಟಿವ್ ಕೇಸಸ್ಗಳು ವರದಿ ಆಗಿವೆ ಅನ್ನೋದು. ಈ ನಡುವೆ two S L C students test positive ಅನ್ನುವ ಸುದ್ದಿ ಬೆಂಗಳೂರಿನಿಂದ ಹಿಂದೂ ಪತ್ರಿಕೆಯಲ್ಲಿದೆ. ಎಸ್, ನಾವು ಏನು ಅಪಾಯದ ಅಪಾಯ ಆಗಬಹುದು ಅಂತ ಆತಂಕ ಪಟ್ಟಿದ್ವಿ, ಅದು ಆಗ್ತಿದೆ ಅಂತ ಅನಿಸುತ್ತೆ. ಎರಡು ವಿದ್ಯಾರ್ಥಿಗಳಿಗಿದ್ದರೂ ಕೂಡ ಅದು ಎರಡದ್ದು ಇಪ್ಪತ್ತಾಗ್ಬೋದು, ಎರಡು ಸಾವಿರ ಆಗ್ಬೋದು, ಇಪ್ಪತ್ತು ಸಾವಿರ ಆಗ್ಬೋದು. ಆದರೆ ಏನೋ ಗೊತ್ತಿಲ್ಲ, ಈ ಸರ್ಕಾರಕ್ಕೆ ಸಚಿವ ಸುರೇಶ್ ಕುಮಾರ್ ಅವರಿಗೆ ನಾವು ಎಸ್ ಎಸ್ ಎಲ್ ಸಿ ಆಯ್ತು, we did it we did it we did it ಅಂತ ಎಲ್ಲ ಕಡೆ ಹೇಳ್ಕೊಂಡು ಬರಬೇಕು ಅಂತ ಮಾಡಿದ್ರು ಏನೋ ಗೊತ್ತಿಲ್ಲ. ಡೆಕಲಾಡ್ ಪತ್ರಿಕೆ ಎಲ್ಲ ಪತ್ರಿಕೆ ಇದೆ, ಆದರೆ ಸಮಯ ಮೀರ್ತಾ ಇದೆ ಪ್ರಿಯ ವೀಕ್ಷಕರೇ. ಕೆಲವು ವಿಚಾರಗಳನ್ನ ಮಾತ್ರ ನಾನು ಮಾತನಾಡಿದ್ದೇನೆ ಮೀಡಿಯಾ ವಾಚ್ನಲ್ಲಿ. ಇನ್ನು ಹಲವು ವಿಚಾರ ಮಾತಾಡ್ತೀನಿ. ಎಲ್ಲರಿಗೂ ಈ ಭಾನುವಾರ ಒಳ್ಳೆಯದಾಗಲಿ. ನಮಸ್ಕಾರ.